ಮದುವೆ ಮತ್ತು ಇತರೆ ಶುಭ ಕಾರ್ಯಗಳಿಗೆ ತಾವು ಮಾಡುವ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ. ಬನ್ನಿ, ಶಾಂತಿನಾಥ ಹೋಲ್ಸೇಲ್ ಬಜಾರ್ನಲ್ಲಿ ಹಿಂದೆಂದೂ ಕಾಣದ ಕಡಿಮೆ ಬೆಲೆಯಲ್ಲಿ ಈಗ ಸಿಗುತ್ತವೆ. ತಡ ಮಾಡಬೇಡಿ, ಬನ್ನಿ, ಭೇಟಿ ಕೊಡಿ ಶಾಂತಿನಾಥ ಹೋಲ್ಸೇಲ್ ಬಜಾರ್, ಕೊನ್ನೂರು.
ಆರೋಪಿಗಳನ್ನ ಬಂಧಿಸುವಂತೆ ಗೋಕಾಕ್ದಲ್ಲಿ ಭಾರಿ ಪ್ರತಿಭಟನೆ. ಮೂಡಲಗಿ ತಾಲೂಕಿನ ಯಾದವಾಡದಲ್ಲಿ ದಲಿತ ಯುವಕನ ಮೇಲೆ ಮಾರಣಾಂತಿಕ ಹಲ್ಲೆ ಮತ್ತು ರಾಯಭಾಗ ತಾಲೂಕಿನ ನಿಲಜಿ ಗ್ರಾಮದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರ ಚಿತ್ರಕ್ಕೆ ಸಗಣಿ ಹಚ್ಚಿದ್ದನ್ನ ಖಂಡಿಸಿ ಗೋಕಾಕ್ ಬಸವೇಶ್ವರ ವೃತ್ತದಲ್ಲಿ ರಸ್ತೆ ತಡೆದು ನೂರಾರು ದಲಿತರು ಪ್ರತಿಭಟನೆ ಮಾಡಿದರು.
ಜೈ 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 ಭೀಮ್! ಜೈ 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 ಭೀಮ್! ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು.
ನಂತರ ಧಿಕ್ಕಾರ ಕೂಗುತ್ತಾ ಪಾದಯಾತ್ರೆ ಮಾಡುತ್ತಾ ಪೊಲೀಸರ ನಡೆಯ ವಿರುದ್ಧ ಧಿಕ್ಕಾರ ಕೂಗುತ್ತಾ ತಹಸೀಲ್ದಾರ್ ಕಚೇರಿ ಮುಂದೆ ಧರಣಿ ಮಾಡಿದರು. ಪ್ರತಿಭಟನೆಯಲ್ಲಿ ಭಾಗಿಯಾದ ದಲಿತ ಮಹಿಳಾ ಅಧ್ಯಕ್ಷೆ ಕಮಲಾ ಕರೆಮ್ಮನವರ್ ಅವರು ಮಾತನಾಡಿ,
ಮೊನ್ನೆ ಯಾದವಾಡ ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ನಮ್ಮ ದಲಿತ ಯುವಕನ ಮೇಲೆ, ಪ್ರಜ್ವಲ್ ದೊಡ್ಡನವರಂತಕ್ಕಂಥ ವ್ಯಕ್ತಿಯ ಮೇಲೆ ಒಂದು ಹಲ್ಲೆ ನಡೆದಿದೆ. ಆ ಕಾರಣದಿಂದಾಗಿ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಆರೋಪಿಗಳನ್ನ ಹಿಡಿಲಿಕ್ಕೆ ಪೊಲೀಸರು ಯಾಕೆ ಹಿಂದೇಟ ಹಾಕ್ತಾ ಇದ್ದಾರೆ ಅಂತ ನಮ್ಗೆ ತಿಳಿತಾ ಇಲ್ಲ. ಇಂತಂತ ಆರೋಪಿಗಳನ್ನ ತಾವು ತಗೊಂಬಂದ್ ಬಂಧಿಸಿದ್ರಿ, ಬಟ್ ಆದ್ರೆ ಈತನನ್ನ ತರ್ಲಿಕ್ಕೆ ಯಾಕೆ ಹಿಂದೇಟ ಹಾಕ್ತಾ ಇದೀರಾ? ಅವ್ರ ಹಿಂದೆ ಯಾರಾದ್ರೂ ಅಂತ ಬಲಿಷ್ಠ ಕೈವಾಡ ಏನಾದ್ರೂ ಇದ್ರೆ ತಾವು ಹೆದರ್ತಾ ಇದ್ದೀರಾ ಅಂತಕ್ಕಂಥದ್ದು ನಮ್ಗೆ ತಿಳಿತಾ ಇಲ್ಲ. ಸೊ ಹಾಗಾಗಿ ದಯಮಾಡಿ ಆತನನ್ನ ತಕ್ಷಣ ತಾವು ಬಂಧಿಸಿ ಅವನಿಗೆ ತಕ್ಕ ಶಿಕ್ಷಣ ಕೊಡ್ಬೇಕಂತ ನಾವು ಈ ಮೂಲಕ ತಮ್ಗೆ ಮನವಿಯನ್ನ ಮಾಡ್ಕೋತಾ ಇದ್ದೀವಿ. ಅದೇ ರೀತಿಯಾಗಿ ಇವತ್ತು ನಾವು ಇಲ್ಲಿ ಗೋಕಾಕ್ನಲ್ಲಿ ಮಾಡ್ತಕ್ಕಂತ ಧರಣಿಯನ್ನ ನಾಳೆ ನಿಮ್ಮ ಸ್ಟೇಷನ್ ಮುಂದೆ ಮಾಡದೇ ಇರೋ ಹಾಗೆ ತಾವು ನೋಡ್ಕೋಬೇಕು. ಏನ್ ಆ ವ್ಯಕ್ತಿ ಹತ್ರ ಬಂದು ಹೋಲ್ಸೇಲ್ ಅಲ್ಲಿ ಸಿಗರೇಟ್ ಕೇಳುವಂತ ಒಂದು ಚೀಪ್ ವ್ಯಕ್ತಿ ನಾವು ಬಂದು ನಮ್ಮ ದಲಿತ ಯುವಕರ ಮೇಲೆ ಹಲ್ಲೆ ಮಾಡುವಂತ ಇದು ಏನದು ಒಂದು ಪ್ರವೃತ್ತಿ ಉಳ್ಳವ ನಾವು. ತನಗೆ ಸಿಗರೇಟ್ ಬೇಕಾದ್ರೆ ಹೋಗಿ ಎಲ್ಲಾದ್ರೂ ದುಡ್ಡು ಕೊಟ್ಟು ತಗೋಬೇಕಾಗಿತ್ತು. ಬಟ್ ದಲಿತ ಯುವಕ ಅಂದ್ರೆ ಅವು ಅಶಕ್ತ ಅದಾನಂತ ತಿಳಿದು ಅವನ ಮೇಲೆ ಆತರ ಹಲ್ಲೆ ಮಾಡಿದಾರೆ ಏನೇ. ಅದಕ್ಕೆ ತಾವು ದಯಮಾಡಿ ಆತನನ್ನ ಬಂಧಿಸ್ಬೇಕು. ಇಲ್ಲದೆ ಹೋದ್ರೆ ನಾವು ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡ್ಬೇಕಾಗ್ತದಂತ ಈ ಮೂಲಕ ತಮಗೆ ಎಚ್ಚರಿಕೆಯನ್ನ ನೀಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ದಲಿತ ಮುಖಂಡ ಈಶ್ವರ ಗುಡಜ ಇವರು ಆರೋಪಿಗಳು ಇರುವ ಸ್ಥಳ ಗೊತ್ತಿದ್ರೂ ಸಹ ಪೊಲೀಸರು ಅವರನ್ನ ಬಂಧಿಸುವಲ್ಲಿ ಹಿಂದೇಟು ಹಾಕುತ್ತಿದ್ದಾರೆ.
ಯಾದವಾಡ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷನ ತಕ್ಷಣ ಅರೆಸ್ಟ್ ಮಾಡಬೇಕು. 4 ದಿನ ಕಳೆದರೂ ಸಹಿತ ಅರೆಸ್ಟ್ ಮಾಡುವಂತ ಕೆಲಸ ಪೊಲೀಸ್ ಇಲಾಖೆ ಮಾಡಲಿಲ್ಲ. ಯಾಕಂದ್ರ ಅವ್ರು ರಾಜಕಾರಣಿ ಅದಾನಂತ ಮಾಡುವರು, ಏನ್ ಮಾಡುವರು ಅನ್ನೋದು ಅನುಮಾನ ಬರ್ತೈತಿ. ಯಾಕಂದ್ರ ಆ ಹುಡುಗನ ಮೇಲೆ ಹಲ್ಲೆ ಆಗಿದೆ. ಆ ಹುಡುಗ ಏನಾದ್ರ ನೀವು ನ್ಯಾಯ ಕೊಡಿಸ್ಬೇಕಂದ್ರ ಆತನನ್ನು ಕೂಡಲೇ ಬಂಧಿಸುವಂತ ಕೆಲಸ ಆಗ್ಬೇಕು. ಮತ್ತು ರಾಯಬಾಗ್ ತಾಲೂಕಿನ ನಿರ್ಜಿ ಗ್ರಾಮದಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಸಗಣಿ ಬೆಳೆದ ಕಿಡಿಗೇಡಿಗಳನ್ನು ಕೂಡಲೇ ಬಂಧಿಸುವಂತ ಕೆಲಸ ಮಾಡಬೇಕು. ಇನ್ನೊಂದು, ಈ ಕಿಡಿಗೇಡಿಗಳಿಗೆ ಏನ್ ಹೇಳ್ತೀನಿ ಅಂದ್ರ, ಏನು ನೀನು ಬೆಳಗ್ಗೆ ಎದ್ದು ಸಾಯಂಕಾಲವರೆಗೆ ಏನೇನು ಅನುಭವಿಸ್ತಾ ಇದೆಯಲ್ಲ, ಅರಿವಿ ಹಾಕೋದು, ಫೋನ್ನಾಗ ಮಾತಾಡೋದು, ಊಟ ಮಾಡೋದು, ಚಹಾ ಕುಡಿದು, ಇದನ್ನೆಲ್ಲ ಹಕ್ಕುಗಳನ್ನ ಕೊಟ್ಟಿರುವಂತ ಯಾರಾದ್ರೂ ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ. ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಹಲ್ಲೆ ಮಾಡೋದು ಅಂದ್ರೆ ಇದು ಕಾನೂನು ಬಾಹಿರ ಚಟುವಟಿಕೆ ಆಗುತ್ತೈತಿ. ಇದನ್ನ ಗುರುತಿಸಿಕೊಂಡು ಅವನ ಸದಸ್ಯತ್ವ ರದ್ದು ಮಾಡಬೇಕಂತ. ಇದಕ್ಕೆ ಪೊಲೀಸ್ ಇಲಾಖೆ ಮೇಲೆ ಬಹಳ ಗೌರವ ಇದೆ, ಬಹಳ ನಂಬಿಕೆ ಇದೆ. ಇವತ್ತು ಪೊಲೀಸ್ ಇಲಾಖೆ ಇರದೇ ಹೋದ್ರೆ ನಾವೆಲ್ಲರೂ ಈ ರೀತಿ ಮಾತಾಡ್ತಾ ಇರಲಿಲ್ಲ. ಆದ್ರೆ ನಾವು ಕುಲಗೋಡ ಪೊಲೀಸ್ ಇಲಾಖೆದವರು ಯಾಕೋ ಅವರ ಉದ್ದೇಶಪೂರ್ವಕವಾಗಿ ಆತನನ್ನ ಬಚ್ಚಿ ಇಟ್ಟು ಅವನನ್ನ ಅರೆಸ್ಟ್ ಮಾಡ್ತಾ ಇಲ್ಲ ಅನ್ಸುತ್ತೆ. ನಮಗ ಅನುಮಾನ ಬರೋದೈತಿ ಪೊಲೀಸ್ ಇಲಾಖೆ ಮೇಲೆ. ಈ ಒತ್ತಡ ಇರ್ಲಿ, ಏನೇ ಇರ್ಲಿ, ತಪ್ಪು ಮಾಡಿದಾನಂದ್ರ ಅವ್ನು ಯಾರೇ ಇರ್ಲಿ, ಇವತ್ತು ಕೋಟ್ಯಾಧೀಶರಿಗೂ ಅದೇ ಕಾನೂನು, ಬಡವನಿಗೂ ಅದೇ ಕಾನೂನು ಕೊಟ್ಟಿರುವಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ದಾರೆ. ನಮ್ಮ ಜೊತೆ ಕಾನೂನು ಇದೆ. ಈಗ ಏನಾರ ಬಂಧನ ಮಾಡದೆ ಹೋದ್ರ ನಾವು ಮುಂದಿನ ದಿನಮಾನದಾಗ ನಮ್ಮ ಇಡೀ ನಮ್ಮ ದಲಿತ ಪರ ಸಂಘಟನೆಯಿಂದ ಬೆಳಗಾವಿ ಚಲೋ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಗೋಕಾಕ ದಲಿತ ಮುಖಂಡರಾದ ಗೋವಿಂದ ಕಳ್ಳಿಮನಿ, ರಮೇಶ್ ಹರಿಜನ್, ಬಸವರಾಜ್ ಮೇಸ್ತ್ರಿ, ರಫೀಕ್ ಬೋಕ್ರೆ, ಶೆಟ್ಟೆಪ್ಪ ಮೇಸ್ತ್ರಿ, ವಾಲ್ಮೀಕಿ ಸಂಘದ ರಾಜ್ಯಾಧ್ಯಕ್ಷ ಸುರೇಶ್.
ಗ್ರಾಮದಲ್ಲಿ ಮೊನ್ನೆ ನಮ್ಮ ದಲಿತ ಯುವಕನ ಮೇಲೆ ಹಲ್ಲೆ ಆಗಿತ್ತು ಸರ್. ಅದ್ರ ಸಲುವಾಗಿ ನಾವು ಪ್ರತಿಭಟನೆ ಮಾಡತ್ತೇವೆ. ಇವಾಗ ಪೊಲೀಸರು ಅದ್ರ ಬಗ್ಗೆ ಎಲ್ಲ ತನಿಖೆ ಮಾಡತ್ತಾರ್ರಿ. ಅವ ಅದಾನ ಅನ್ನೋದು ಗೊತ್ತೈತ್ರಿ ಅವರಿಗೆ, ನಮಗೂ ಅದು ಗೊತ್ತೈತ್ರಿ. ಅವ್ನು ಹಿಡಿಯತ್ತಾರೋ ಮಾಡತ್ತಾರೋ ಅಂತೇಳಿ ನಮ್ಗೆ ಗೊತ್ತೈತಿ ಸರ್. ಆದ್ರೆ ಅವ್ರಿಗೇನು ಅಸಾಧ್ಯ ಅಲ್ರಿ ಅದು. ಅವ್ನು ತರೋದು, ಒಳ ಹಾಕ್ಸೋದು ಏನು ಅಸಾಧ್ಯ ಅಲ್ಲ. ದಯಮಾಡಿ ತೊಗೊಂಬರ್ರಿ ಸರ್, ಹಿಡ್ತೀರಿ ಸರ್ ನೀವು. ಮತ್ತು ಅವನ ಹಿನ್ನೆಲೆ ಯಾರ್ಯಾರು ಅದಾರು, ಯಾರ್ಯಾರು ಇಲ್ಲ, ಅವ್ನು ಯಾರು ಇದು ಮಾಡತ್ತಾರ ಅನ್ನೋದು ನಿಮಗೂ ಗೊತ್ತೈತಿ ಸರ್. ದಯಮಾಡಿ ಅವ ಎಲ್ಲಿ ಅದಾನ ಅವ್ನು ತೊಗೊಂಬಂದು ಅರೆಸ್ಟ್ ಮಾಡಿ. ಇವಾಗ ನೀವು ತಂದು ಅರೆಸ್ಟ್ ಮಾಡಲಿಲ್ಲ ಅಂದ್ರೆ ಸರ್, ಇವತ್ತು ಇಲ್ಲಿ ಗೋಕಾಕದಲ್ಲಿ ಮಾಡತ್ತೆ, ನಾಳೆ ನಿಮ್ಮ ಸ್ಟೇಷನ್ ಮುಂದೆ ನಮ್ಮನ್ನ ಕೊಂಡು ಹೋಗಿ ಮಾಡಕ್ಕೆ ಹೋಗ್ಬಾರ್ದು.
ರಮೇಶ್ ಮೇಸ್ತ್ರಿ, ಅರ್ಜುನ್ ಗುಂಡವ್ವಗೋಳ್, ವಿಶಾಲ್ ಮೇಸ್ತ್ರಿ, ಮುದಲಿಂಗ ಗೋರ್ಬಾಳ್, ಮಂಜುನಾಥ ಅಮ್ಮಣಗಿ, ರಮೇಶ್ ಮಾದರ್, ರವಿ ಸಣ್ಣಕ್ಕಿ ಸೇರಿದಂತೆ ಪ್ರತಿಭಟನೆಯಲ್ಲಿ ನೂರಾರು ದಲಿತ ಮುಖಂಡರು ಭಾಗಿಯಾಗಿದ್ದರು. ಇನ್ನು ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸ್ ಇಲಾಖೆಯವರು ಬಂದೋಬಸ್ತ್ ಮಾಡಿದರು.
ಯಾತಕ್ಕಾಗಿ ಹೋರಾಟ?